ಕನ್ಯಾ ರಾಶಿಯವರೇ, ಕಷ್ಟವು ಎಷ್ಟು ದೊಡ್ಡದಾಗಿರುತ್ತದೆಯೋ ಅದನ್ನು ದಾಟುವಲ್ಲಿನ ಮಹಿಮೆಯು ಅಷ್ಟೇ ಹೆಚ್ಚಾಗಿರುತ್ತದೆ. ನಿಮ್ಮದು ಕನ್ಯಾ ರಾಶಿಯಾಗಿದ್ದರೆ ಅಥವಾ ಕನ್ಯಾ ಲಗ್ನವಾಗಿದ್ದರೆ ಈ ಸಾಲು ಕೇವಲ ಒಂದು ಒಳ್ಳೆಯ ವಿಚಾರವಷ್ಟೇ ಅಲ್ಲ, ಬದಲಾಗಿ ನಿಮ್ಮ ಕಳೆದ 3 ವರ್ಷಗಳ ವಾಸ್ತವವಾಗಿದೆ. ನೀವು ಆ ಪ್ರತೀಕ್ಷಾಲಯದಲ್ಲಿ ದೀರ್ಘಕಾಲ ಕಳೆದಿದ್ದೀರಿ. ಅಲ್ಲಿ ಪರಿಶ್ರಮ 100ಕ್ಕೆ 100ರಷ್ಟು ಇತ್ತು, ಆದರೆ ಫಲಿತಾಂಶ ಶೂನ್ಯವಾಗಿತ್ತು. ಜೀವನದಲ್ಲಿ ವಿಚಿತ್ರವಾದ ನಿಶ್ಚಲತೆ ಮತ್ತು ಆಯಾಸವನ್ನು ನೀವು ಅನುಭವಿಸಿದ್ದೀರಿ. ನೀವು ಜೋರಾಗಿ ಕೂಗಬೇಕೆಂದು ಅಂದುಕೊಂಡಿದ್ದೀರಿ, ಆದರೆ ಧ್ವನಿನಿ ಹೊರಬರುತ್ತಿರಲಿಲ್ಲ. ಆದರೆ ಜ್ಯೋತಿಷ್ಯದ ಲೆಕ್ಕಾಚಾರಗಳು ಈಗ ಸ್ಪಷ್ಟವಾದ ಸೂಚನೆಯನ್ನು ನೀಡುತ್ತಿವೆ. ಸಮಯದ ಚಕ್ರವು ಈಗ ತಿರುಗಲಿದೆ. ವರ್ಷ 2026 ಸಾಮಾನ್ಯ ವರ್ಷವಲ್ಲ. ಇದು ನಿಮಗಾಗಿ ಆತ್ಮಸಂತುಲನ ಮತ್ತು ಪುನರುತ್ಥಾನದ ವರ್ಷವಾಗಿದೆ. ನಾವಿಲ್ಲಿ ಗಾಳಿಯಲ್ಲಿ ಬಾಣ ಬಿಡುವುದಿಲ್ಲ ಅಥವಾ ನಿಮಗೆ ಖಾಲಿ ಕನಸುಗಳನ್ನು ತೋರಿಸುವುದಿಲ್ಲ. ಇಂದು ನಾವು ಗ್ರಹಗಳ ಆ ತರ್ಕ ಮತ್ತು ಗಣಿತವನ್ನು ವಿಶ್ಲೇಷಿಸುತ್ತೇವೆ. ಅದು ಮುಂದಿನ 10 ವರ್ಷಗಳವರೆಗೆ ನೀವು ಯಾವ ದಿಕ್ಕಿನಲ್ಲಿ ಮುಂದುವರಿಯುತ್ತೀರಿ ಎಂಬುದನ್ನು ನಿರ್ಧರಿಸುತ್ತದೆ. ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಬಳಿ 2026ರ ಸ್ಪಷ್ಟವಾದ ರೂಪರೇಷೆ ಇರುತ್ತದೆ. ಜೂನ್ 2, 2026 ನಿಮ್ಮ ಜಾತಕದ ಅತ್ಯಂತ ನಿರ್ಣಾಯಕ ದಿನಾಂಕ ಏಕೆ ಎಂದು ನಾವು ಅರ್ಥ ಮಾಡಿಕೊಳ್ಳಲಿದ್ದೇವೆ.
ಈ ವರ್ಷ ಮೌನವಾಗಿರುವುದು ನಿಮ್ಮ ದೊಡ್ಡ ಅಸ್ತ್ರವೇಕೆ ಆಗುತ್ತದೆ ಮತ್ತು ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ನೀವು ಯಾವಾಗ ಹೆಚ್ಚಿನ ಆದ್ಯತೆ ನೀಡಬೇಕಾಗುತ್ತದೆ. ಒಂದು ಡೈರಿ ಮತ್ತು ಪೆನ್ ತೆಗೆದುಕೊಂಡು ಕುಳಿತುಕೊಳ್ಳಿ, ಏಕೆಂದರೆ ಈಗ ನಾವು 2026ರ ಅಡಿಪಾಯವನ್ನು ವಿಶ್ಲೇಷಿಸಲು ಹೊರಟಿದ್ದೇವೆ. ಯಾವುದೇ ವರ್ಷದ ದಿಕ್ಕನ್ನು 4 ಪ್ರಮುಖ ನಿಧಾನವಾಗಿ ಚಲಿಸುವ ಗ್ರಹಗಳು ನಿರ್ಧರಿಸುತ್ತವೆ. ಆದರೆ ಕನ್ಯಾ ರಾಶಿಯವರಿಗೆ 2026ರ ಕಥೆಯು ಮುಖ್ಯವಾಗಿ ದೇವಗುರು ಗುರುವಿನ ಚಲನೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಇಲ್ಲಿ ಒಂದು ವಿರೋಧಾಭಾಸವಿದೆ, ಅದನ್ನು ನೀವು ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. 2026 ನಿಮಗೆ ಎರಡು ವಿಭಿನ್ನ ಪ್ರಪಂಚಗಳನ್ನು ತರುತ್ತಿದೆ. ವರ್ಷದ ಆರಂಭದಲ್ಲಿ, ಅಂದರೆ ಜನವರಿ 1ರಿಂದ ಜೂನ್ 1ರವರೆಗೆ ಗುರು ನಿಮ್ಮ 10ನೇ ಭಾವದಲ್ಲಿ, ಅಂದರೆ ಕರ್ಮಸ್ಥಾನದಲ್ಲಿ, ಮಿಥುನ ರಾಶಿಯಲ್ಲಿ ಗೋಚಾರ ಮಾಡುತ್ತಾರೆ. ಗಮನಿಸಿ, ಈ ಸಮಯವು ಫಲಿತಾಂಶದ್ದಲ್ಲ, ಪ್ರಕ್ರಿಯೆಯದ್ದು. ಜೂನ್ 1ರವರೆಗೆ ನೀವು ಅನೇಕ ಯೋಜನೆಗಳನ್ನು ರೂಪಿಸುತ್ತಿದ್ದೀರಿ, ಆದರೆ ಅವುಗಳನ್ನು ಕಾರ್ಯರೂಪಕ್ಕೆ ತರಲು ಅಡೆತಡೆಗಳು ಬರುತ್ತಿವೆ ಎಂದು ನಿಮಗೆ ಅನಿಸಬಹುದು. ನಕ್ಷತ್ರಗಳು ನಿಮಗೆ ಹೇಳುತ್ತಿವೆ, ಇದು ಹೊಸ ಜಿಗಿತಕ್ಕೆ ಸಮಯವಲ್ಲ, ಬದಲಾಗಿ ನಿಮ್ಮ ಅಡಿಪಾಯವನ್ನು ಗಟ್ಟಿಗೊಳಿಸುವ ಸಮಯವಾಗಿದೆ. ಇಲ್ಲಿಯೇ ಪರಿಸ್ಥಿತಿಗಳಲ್ಲಿ ದೊಡ್ಡ ಬದಲಾವಣೆ ಬರುತ್ತದೆ. ಜೂನ್ 2, 2026 ಈ ದಿನಾಂಕವನ್ನು ವಿಶೇಷವಾಗಿ ಗುರುತು ಮಾಡಿಕೊಳ್ಳಿ. ಈ ದಿನ ದೇವಗುರು ಗುರು ಕರ್ಕಾಟಕ ರಾಶಿಯನ್ನು ಪ್ರವೇಶಿಸುತ್ತಾರೆ.
ಕರ್ಕಾಟಕ ರಾಶಿಯಲ್ಲಿ ಗುರು ಉಚ್ಚ ಸ್ಥಿತಿಯಲ್ಲಿರ್ತಾರೆ, ಅಂದ್ರೆ ತಮ್ಮ ಅತ್ಯಂತ ಶಕ್ತಿಶಾಲಿ ಅವಸ್ಥೆಯಲ್ಲಿ. ಮತ್ತು ಈ ಮಹಾಪರಿವರ್ತನೆ ನಿಮ್ಮ 11ನೇ ಭಾವದಲ್ಲಿ ನಡೆಯುತ್ತಿದೆ. ವೈದಿಕ ಜ್ಯೋತಿಷ್ಯದಲ್ಲಿ 11ನೇ ಭಾವವು ಇಚ್ಛಾಪೂರೈಕೆ ಮತ್ತು ಲಾಭದ ಸ್ಥಾನವಾಗಿದೆ. ಇದರ ನೇರ ಅರ್ಥವೇನೆಂದರೆ, ಜೂನ್ ನಂತರ ನಿಮ್ಮ ಹೋರಾಟ ನೇರವಾಗಿ ಯಶಸ್ಸಾಗಿ ಬದಲಾಗಲು ಪ್ರಾರಂಭವಾಗುತ್ತದೆ.
ವರ್ಷಗಳಿಂದ ಬಾಕಿ ಉಳಿದಿರುವ ಕೆಲಸಗಳಲ್ಲಿ ಹಠಾತ್ ವೇಗ ಬರುತ್ತದೆ. ಇದು ಬ್ರಹ್ಮಾಂಡವು ನಿಮ್ಮ ಪಾಲಿಗೆ ಕರುಣೆ ಮತ್ತು ಅವಕಾಶದ ಬಾಗಿಲುಗಳನ್ನು ಒಟ್ಟಿಗೆ ತೆರೆಯುವ ಸಮಯವಾಗಿರುತ್ತದೆ. ಈಗ ನ್ಯಾಯದ ಬಗ್ಗೆ ಮಾತನಾಡೋಣ. ಶನಿ ದೇವರು ಇಡೀ ವರ್ಷ ಮೀನರಾಶಿಯಲ್ಲಿ ನಿಮ್ಮ ಏಳನೇ ಭಾವದಲ್ಲಿ ಇರುತ್ತಾರೆ. ಏಳನೇ ಭಾವವು ಪಾಲುದಾರಿಕೆ, ಜೀವನ ಸಂಗಾತಿ ಮತ್ತು ಸಾರ್ವಜನಿಕ ವ್ಯವಹಾರಗಳ ಸ್ಥಾನವಾಗಿದೆ. ಶನಿ ಇಲ್ಲಿ ದಿಗ್ಬಲವನ್ನು ಹೊಂದಿರುತ್ತಾರೆ. ಸ್ನೇಹಿತರೆ, ಶನಿ ಏಳನೇ ಭಾವಕ್ಕೆ ಬಂದಾಗ ಅವರು ನಿಮ್ಮಿಂದ ಕೇವಲ ಒಂದು ವಿಷಯವನ್ನು ಕೇಳುತ್ತಾರೆ, ಅದುವೇ ಸತ್ಯ. ಡೇಟಾ ಹೇಳುತ್ತದೆ, ಸುಳ್ಳು ಹೇಳುವುದು ಅಪಾಯಕಾರಿ. ನೀವು ಈ ವರ್ಷ ಸುಳ್ಳಿನ ಮೊರೆ ಹೋದರೆ ಅಥವಾ ಮೋಸ ಮಾಡಲು ಪ್ರಯತ್ನಿಸಿದರೆ, ಶನಿದೇವರು ಮೀನರಾಶಿಯಲ್ಲಿದ್ದಾರೆ, ಅವರು ನಿಮ್ಮ ಜೀವನದಲ್ಲಿ ಸುನಾಮಿಯನ್ನು ತರಬಹುದು. ಆದರೆ ನೀವು ಸತ್ಯವಂತರಾಗಿದ್ದರೆ ಇದೇ ಶನಿ ನಿಮಗೆ ರಾಜನಿಗೆ ಸಿಗುವಂತಹ ಪಬ್ಲಿಕ್ ಸ್ಟೇಟಸ್ ಅಥವಾ ಗೌರವವನ್ನು ನೀಡುತ್ತಾರೆ. ಇದರ ಹೊರತಾಗಿ ರಾಹು ಬಹುತೇಕ ಇಡೀ ವರ್ಷ ಕುಂಭರಾಶಿಯಲ್ಲಿ ನಿಮ್ಮ ಆರನೇ ಭಾವದಲ್ಲಿ ಇರುತ್ತಾರೆ.
ಜ್ಯೋತಿಷ್ಯದಲ್ಲಿ ಆರನೇ ಭಾವದ ರಾಹು ಅತ್ಯಂತ ಶುಭ ಎಂದು ಹೇಳಲಾಗುತ್ತದೆ. ಯಾಕೆ? ಯಾಕೆಂದ್ರೆ ಇದು ಶತ್ರುಹಂತ ಯೋಗವನ್ನು ಉಂಟುಮಾಡುತ್ತದೆ. ನಿಮ್ಮ ಶತ್ರುಗಳು ನಿಮ್ಮನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಅವರು ಪ್ರಯತ್ನಿಸುತ್ತಾರೆ, ಆದರೆ ಅವರೇ ಬಯಲಾಗುತ್ತಾರೆ. ಅದೇ ಸಮಯದಲ್ಲಿ ಕೇತು ಸಿಂಹರಾಶಿಯಲ್ಲಿ 12ನೇ ಭಾವದಲ್ಲಿ ಇರುತ್ತಾರೆ. ಇದು ನಿಮ್ಮನ್ನು ಆಧ್ಯಾತ್ಮಿಕರನ್ನಾಗಿ ಮಾಡುತ್ತದೆ. ನಿಮಗೆ ಏಕಾಂತ ಇಷ್ಟವಾಗುತ್ತದೆ ಮತ್ತು ಇದೇ ಏಕಾಂತವು ನಿಮಗೆ ಆತ್ಮಜ್ಞಾನವನ್ನು ನೀಡುತ್ತದೆ. ಜೊತೆಗೆ 2026ರ ವಾರ್ಷಿಕ ಜಾತಕದಲ್ಲಿ ನಾಲ್ಕನೇ ಭಾವದಲ್ಲಿ ನಾಲ್ಕು ಗ್ರಹಗಳ ಸಮಾಗಮವಿದೆ: ಸೂರ್ಯ, ಬುಧ, ಶುಕ್ರ ಮತ್ತು ಮಂಗಳ. ಇದು ಚತುರ್ವರ್ಗಿ ಯೋಗ ಮತ್ತು ಬುಧಾದಿತ್ಯ ಯೋಗವನ್ನು ಉಂಟುಮಾಡುತ್ತದೆ. ಇದರ ನೇರ ಪರಿಣಾಮ ನಿಮ್ಮ ಸ್ವತ್ತುಗಳ ಮೇಲೆ ಇರುತ್ತದೆ. ಈ ವರ್ಷ ನೀವು ಬಾಡಿಗೆ ಮನೆಯಿಂದ ನಿಮ್ಮ ಸ್ವಂತ ಮನೆಗೆ ಹೋಗಬಹುದು. ಈಗ ನಾವು ನಿಮ್ಮ ವೃತ್ತಿ ಮತ್ತು ಹಣದ ಬಗ್ಗೆ ವಿವರವಾಗಿ ಮಾತನಾಡೋಣ. ಗಮನವಿಟ್ಟು ಕೇಳಿ, ಏಕೆಂದರೆ ಇಲ್ಲಿ ನಿಮಗೆ ಎಚ್ಚರಿಕೆ ಮತ್ತು ಆಕ್ರಮಣಕಾರಿ ಮನೋಭಾವದ ಅಗತ್ಯವಿದೆ. ವರ್ಷದ ಮೊದಲ 5 ತಿಂಗಳುಗಳು, ಅಂದರೆ ಜನವರಿಯಿಂದ ಮೇವರೆಗೆ ನಿಮಗೆ ಅಗ್ನಿ ಪರೀಕ್ಷೆಯಂತಿವೆ. ಡೇಟಾ ಹೇಳುತ್ತದೆ, ಹೊಸ ಸ್ಟಾರ್ಟ್ಅಪ್ ಪ್ರಾರಂಭಿಸಬೇಡಿ. ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಯೋಚಿಸುತ್ತಿದ್ದರೆ ಮೇವರೆಗೆ ನಿರೀಕ್ಷಿಸಿ. ಈ ಸಮಯದಲ್ಲಿ ನೀವು ಕಚೇರಿಯಲ್ಲಿ ಹೆಚ್ಚು ಕೆಲಸ ಮಾಡುತ್ತಿದ್ದೀರಿ ಎಂದು ನಿಮಗೆ ಅನಿಸಬಹುದು, ಆದರೆ ಶ್ರೇಯಸ್ಸು ಬೇರೆಯವರು ತೆಗೆದುಕೊಳ್ಳುತ್ತಾರೆ.
ಬಾಸ್ ನಿಮ್ಮನ್ನು ನಿರ್ಲಕ್ಷಿಸಬಹುದು, ನಿಮಗೆ ಬೆಲೆ ಇಲ್ಲ ಎಂದು ಅನ್ನಿಸಬಹುದು. ಆದರೆ ಸ್ನೇಹಿತರೆ, ಗಾಬರಿಯಾಗಬೇಡಿ. ಇದು ನಿಮ್ಮ ಅಡಿಪಾಯವನ್ನು ಬಲಪಡಿಸುವ ಪ್ರಕೃತಿಯ ಮಾರ್ಗವಾಗಿದೆ. ಈ ಸಮಯದಲ್ಲಿ ನಿಮ್ಮ ಹಳೆಯ ಪ್ರಾಜೆಕ್ಟ್ಗಳನ್ನು ಬಿಡಬೇಡಿ. ಗಟ್ಟಿಯಾಗಿ ನಿಲ್ಲಿ. ತಾಳ್ಮೆಯೇ ನಿಮ್ಮ ಆಯುಧ. ಆದರೆ ಜೂನ್ ಬಂದ ಕೂಡಲೇ ಗುರು ಉಚ್ಚ ಸ್ಥಿತಿಗೆ ಬರುತ್ತಾರೆ. ಇಲ್ಲಿಂದ ಕಥೆ ಬದಲಾಗುತ್ತದೆ. ನೀವು ಬಡ್ತಿಗಾಗಿ ಪ್ರಮೋಷನ್ ಕಾಯುತ್ತಿದ್ದರೆ ಅದು ಸಿಗುತ್ತದೆ. ನೀವು ವರ್ಗಾವಣೆ ಬಯಸಿದ್ದರೆ ಅದು ಆಗುತ್ತದೆ. ಸಂಬಳ ಹೆಚ್ಚಳದ ಬಲವಾದ ಯೋಗಗಳಿವೆ. ವ್ಯಾಪಾರಸ್ಥರಿಗೆ ಡೇಟಾ ಹೇಳುವುದೇನೆಂದರೆ, ಅಕ್ಟೋಬರ್ ಮತ್ತು ಡಿಸೆಂಬರ್ ನಡುವೆ ನಿಮಗೆ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳಿಂದ ಗುತ್ತಿಗೆಗಳು ಸಿಗಬಹುದು. ನಿಮ್ಮ ನಿಂತುಹೋದ ವ್ಯಾಪಾರ ಯೋಜನೆಗಳು ಮತ್ತೆ ಜೀವ ಪಡೆಯುತ್ತವೆ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ, ಈ ವರ್ಷ ನಿಮಗೆ ಮೊದಲ ಹೆಜ್ಜೆ ಇಡುವವರ ಲಾಭ.
ಫಸ್ಟ್ ಮೂವರ್ ಅಡ್ವಾಂಟೇಜ್ ಸಿಗುತ್ತದೆ. ನೀವು ಯಾವುದೇ ವಿಶಿಷ್ಟವಾದ ಐಡಿಯಾವನ್ನು ಲಾಂಚ್ ಮಾಡಿದರೆ ನೀವು ಮಾರುಕಟ್ಟೆಯಲ್ಲಿ ಮಿಂಚುತ್ತೀರಿ. ಹಣದ ವಿಷಯದಲ್ಲಿ 2026 ಅನ್ನು ವರ್ಗೋತ್ತಮ ವರ್ಷ ಎಂದು ಕರೆಯಲಾಗಿದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೇವಲ ಹೆಚ್ಚಾಗುವುದಿಲ್ಲ, ಅದು ಕಾಣಿಸುತ್ತದೆ ಕೂಡ. ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ. ನೀವು ಹಣವನ್ನು ಕೂಡಿಡುವುದಿಲ್ಲ, ನೀವು ಆಸ್ತಿಯನ್ನು ಮಾಡಲು ಹಣವನ್ನು ಖರ್ಚು ಮಾಡುತ್ತೀರಿ.
ಜಮೀನು ಖರೀದಿಸುವುದು, ಮನೆ ನವೀಕರಣ ಅಥವಾ ದೊಡ್ಡ ವಾಹನವನ್ನು ಖರೀದಿಸುವುದು. ನೀವು ಸರ್ಕಾರಿ ಯೋಜನೆಗಳಲ್ಲಿ ಹೂಡಿಕೆ ಮಾಡಿ ಅಥವಾ ಯಾವುದಾದರೂ ಧಾರ್ಮಿಕ ಸ್ಥಳದ ಹತ್ತಿರ ಜಮೀನು ತೆಗೆದುಕೊಳ್ಳಿ ಎಂದು ಡೇಟಾ ಹೇಳುತ್ತದೆ. ಈ ಹೂಡಿಕೆ ಬಂಗಾರವಾಗುತ್ತದೆ. ಹೌದು, ಹಣದ ವಿಷಯದಲ್ಲಿ ಎರಡು ವಿಷಯಗಳ ಬಗ್ಗೆ ಖಂಡಿತವಾಗಿಯೂ ಗಮನವಿರಲಿ. ಮೊದಲನೆಯದಾಗಿ, ಜನವರಿ 2026ರಲ್ಲಿ ಕಳ್ಳತನ ಅಥವಾ ಆರ್ಥಿಕ ನಷ್ಟದ ಭಯವಿದೆ. ನಿಮ್ಮ ಬೆಲೆಬಾಳುವ ವಸ್ತುಗಳನ್ನು ಜೋಪಾನವಾಗಿಡಿ. ಎರಡನೆಯದಾಗಿ, ಆದಾಯ ತೆರಿಗೆ. ಡೇಟಾ ಸ್ಪಷ್ಟ ಎಚ್ಚರಿಕೆ ನೀಡುತ್ತಿದೆ. ನಿಮ್ಮ ತೆರಿಗೆಯನ್ನು ಸಮಯಕ್ಕೆ ಸರಿಯಾಗಿ ಪಾವತಿಸಿ. ಯಾವುದೇ ರೀತಿಯ ಕಾನೂನುಬಾಹಿರ ಶಾರ್ಟ್ಕಟ್ ತೆಗೆದುಕೊಳ್ಳಬೇಡಿ. ಇಲ್ಲದಿದ್ದರೆ ಸರ್ಕಾರದಿಂದ ನೋಟಿಸ್ ಬರಬಹುದು. ನಿಮ್ಮ ಬ್ಯಾಲೆನ್ಸ್ ಶೀಟ್ ಅನ್ನು ಸಂಪೂರ್ಣವಾಗಿ ರಹಸ್ಯವಾಗಿಡಿ, ಯಾರಿಗೂ ತೋರಿಸಬೇಡಿ. ಈಗ ಹೃದಯಕ್ಕೆ ಹತ್ತಿರವಿರುವ ವಿಷಯಕ್ಕೆ ಬರೋಣ, ಸಂಬಂಧಗಳು. 2026ರಲ್ಲಿ ಕನ್ಯಾ ರಾಶಿಯವರಿಗೆ ಸಂಬಂಧಗಳ ಥೀಮ್ ಫಿಲ್ಟರ್. ಶನಿ ದೇವರು ನಿಮ್ಮ ಏಳನೇ ಭಾವದಲ್ಲಿದ್ದಾರೆ. ಮೀನರಾಶಿ ಜಲತತ್ವದ ರಾಶಿ. ಶಾಂತವಾದ ಕೆರೆಯನ್ನು ಕಲ್ಪಿಸಿಕೊಳ್ಳಿ. ಅದರಲ್ಲಿ ಒಂದು ಸಣ್ಣ ಕಲ್ಲು ಬಿದ್ದರೂ ಅಲೆಗಳು ದೂರದವರೆಗೆ ಹೋಗುತ್ತವೆ. ಈ ವರ್ಷ ನಿಮ್ಮ ಸಂಬಂಧಗಳಲ್ಲಿ ಇದೇ ಆಗುತ್ತದೆ. ಸಣ್ಣ ವಿಷಯ ದೊಡ್ಡದಾಗಬಹುದು, ಸಣ್ಣ ತಪ್ಪು ತಿಳದಾಗಬಹುದು, ತಪ್ಪು ತಿಳುವಳಿಕೆ ದೊಡ್ಡ ಸ್ವರೂಪ ಪಡೆಯಬಹುದು. ಏಕೆ? ಏಕೆಂದರೆ ಶನಿ ನಿಮ್ಮಿಂದ ಪಾರದರ್ಶಕತೆಯನ್ನು ಬಯಸುತ್ತಾರೆ.
ನೀವು ನಿಮ್ಮ ಪಾಲುದಾರರಿಂದ ಏನನ್ನಾದರೂ ಮುಚ್ಚಿಟ್ರೆ ಅದು ಹೊರಗೆ ಬರುತ್ತದೆ. ವಿವಾಹಿತರಿಗೆ ಈ ವರ್ಷ ತಿಳುವಳಿಕೆಯ ಪರೀಕ್ಷೆಯಾಗಿದೆ. ನಿಮ್ಮ ಸಂಗಾತಿಯ ನಿರೀಕ್ಷೆಗಳು ತುಂಬಾ ಹೆಚ್ಚಾಗಿರುತ್ತವೆ. ನೀವು ಅವರಿಗೆ ಸಮಯ ನೀಡಬೇಕೆಂದು ಅವರು ಬಯಸುತ್ತಾರೆ, ಆದರೆ ವೃತ್ತಿ ಜೀವನದ ಒತ್ತಡದಿಂದಾಗಿ ನಿಮಗೆ ಸಮಯ ನೀಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಒತ್ತಡ ಉಂಟಾಗುತ್ತದೆ. ಒಂದು ನಿರ್ದಿಷ್ಟ ಭವಿಷ್ಯವಾಣಿ ಏನೆಂದರೆ, ಮೂರನೇ ವ್ಯಕ್ತಿಯ ಹಸ್ತಕ್ಷೇಪ ಉಂಟಾಗಬಹುದು. ಯಾರೋ ಮೂರನೇ ವ್ಯಕ್ತಿ ನಿಮ್ಮಿಬ್ಬರ ನಡುವೆ ಬೆಂಕಿ ಹಚ್ಚಲು ಪ್ರಯತ್ನಿಸುತ್ತಾರೆ. ಇದಕ್ಕೆ ಒಂದೇ ಪರಿಹಾರ, ಮೌನ. ಜಗಳವಾದಾಗಲೆಲ್ಲ ಸುಮ್ಮನಾಗಿ ಬಿಡಿ, ವಾದ ಮಾಡಬೇಡಿ. ಈಗ ನಾನು ವಿಶೇಷವಾಗಿ ನಮ್ಮ ಗೃಹಿಣಿಯರೊಂದಿಗೆ ಮಾತನಾಡಲು ಬಯಸುತ್ತೇನೆ. ಸಾಮಾನ್ಯವಾಗಿ ರಾಶಿಫಲಗಳಲ್ಲಿ ನಿಮ್ಮ ಬಗ್ಗೆ ಪ್ರತ್ಯೇಕವಾಗಿ ಮಾತನಾಡುವುದಿಲ್ಲ. ಆದರೆ ಕನ್ಯಾ ರಾಶಿಯ ಮಹಿಳೆಯರಿಗೆ 2026 ಬಹಳ ದೊಡ್ಡ ವರ್ಷವಾಗಿದೆ. ಏಕೆ? ಏಕೆಂದರೆ ಈ ವರ್ಷ ನಾಲ್ಕನೇ ಭಾವ, ಅಂದರೆ ಸುಖಸ್ಥಾನದಲ್ಲಿ ನಾಲ್ಕು ಗ್ರಹಗಳ ಸಮಾಗಮವಿದೆ: ಸೂರ್ಯ, ಮಂಗಳ, ಬುಧ ಮತ್ತು ಶುಕ್ರ.
ನಾಲ್ಕನೇ ಭಾವ ನಿಮ್ಮ ಮನೆ, ನಿಮ್ಮ ಸಾಮ್ರಾಜ್ಯ. ಇದರರ್ಥ 2026ರಲ್ಲಿ ಪವರ್ ಸೆಂಟರ್ ನೀವೇ ಆಗಿರುತ್ತೀರಿ. ಮರುತ್ತೀರಿ. ಮೊದಲನೆಯದಾಗಿ, ಈ ವರ್ಷ ನಿಮ್ಮ ಮನೆ ಶಾಂತವಾಗಿರುವುದಿಲ್ಲ. ಅಲ್ಲಿ ಗದ್ದಲ, ಚಟುವಟಿಕೆ ಇರುತ್ತದೆ. ಈ ವರ್ಷ ನೀವು ನಿಮ್ಮ ಮನೆಯನ್ನು ನವೀಕರಿಸುತ್ತೀರಿ, ಅಲಂಕಾರವನ್ನು ಬದಲಾಯಿಸುತ್ತೀರಿ ಅಥವಾ ಹೊಸ ಪೀಠೋಪಕರಣಗಳನ್ನು ತರುತ್ತೀರಿ ಎಂದು ಡೇಟಾ ಹೇಳುತ್ತದೆ.
ಮನೆಯನ್ನು ಅಲಂಕರಿಸುವಲ್ಲಿ ನಿಮಗೆ ತುಂಬಾ ಆಸಕ್ತಿ ಇರುತ್ತದೆ ಮತ್ತು ಅದರಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಪೂಜೆ, ಪುನಸ್ಕಾರ ಅಥವಾ ಮದುವೆಯಂತಹ ಯಾವುದೇ ಮಂಗಳ ಕಾರ್ಯವು ನಿಮ್ಮ ಮನೆಯಲ್ಲಿ ನಡೆಯಬಹುದು. ಅದರ ಸಂಪೂರ್ಣ ನಿರ್ವಹಣೆ ನಿಮ್ಮ ಕೈಯಲ್ಲಿರುತ್ತದೆ. ಆದರೆ ಎಚ್ಚರಿಕೆಯಲ್ಲಿ ಬೇಕು. ವರು ಮತ್ತು ಅತ್ತೆ ಮನೆಯ ಕಡೆಯಿಂದ ಮಿಶ್ರ ಸುದ್ದಿಗಳು ಬರುವ ಯೋಗವಿದೆ ಎಂದು ಡೇಟಾ ಸೂಚಿಸುತ್ತದೆ. ಅತ್ತೆ ಮನೆಯ ಕಡೆಯಿಂದ ನಿಮಗೆ ನೋವಾಗುವಂತಹ ಮಾತುಗಳನ್ನು ಯಾರಾದರೂ ಹೇಳಬಹುದು. ಯಾರೋ ಮೂರನೇ ವ್ಯಕ್ತಿ ನಿಮ್ಮ ಮತ್ತು ನಿಮ್ಮ ಪತಿಯ ನಡುವೆ ತಪ್ಪು ತಿಳುವಳಿಕೆ ಮೂಡಿಸಲು ಪ್ರಯತ್ನಿಸುತ್ತಾರೆ. ಈ ವರ್ಷ ನೀವು ನಿಮ್ಮ ಅತ್ತಿಗೆ ಅಥವಾ ನಾದಿನಿಯರೊಂದಿಗೆ ಸಂಬಂಧವನ್ನು ಹಾಳು ಮಾಡಿಕೊಳ್ಳಬಾರದು. ಅವರಿಗೆ ಕಾಲಕಾಲಕ್ಕೆ ಏನಾದರೂ ಉಡುಗೊರೆಗಳನ್ನು ನೀಡುತ್ತೀರಿ. ಅವರು ಏನಾದರೂ ಕಟುವಾಗಿ ಮಾತನಾಡಿದರೆ ಉತ್ತರ ನೀಡುವ ಬದಲು ಮೌನವಾಗಿರಿ. ನಿಮ್ಮ ಮೌನವು ಅವರಿಗೆ ತಮ್ಮ ತಪ್ಪಿನ ಅರಿವಾಗುವಂತೆ ಮಾಡುತ್ತದೆ. ಒಂದು ಒಳ್ಳೆಯ ಸುದ್ದಿ, ಜೂನ್ ನಂತರ ಗುರು 11ನೇ ಭಾವಕ್ಕೆ ಬರುವುದರಿಂದ ಈ ವರ್ಷ ನಿಮಗೆ ಸೈಡ್ ಇನ್ಕಮ್, ಹೆಚ್ಚುವರಿ ಆದಾಯ ವರ್ಷವಾಗಿದೆ. ನಿಮ್ಮಲ್ಲಿ ಅಡುಗೆ, ವಿನ್ಯಾಸ, ಟ್ಯೂಷನ್ ಅಥವಾ ಆನ್ಲೈನ್ ಕೆಲಸದಂತಹ ಯಾವುದೇ ಕೌಶಲ್ಯವಿದ್ದರೆ ಜೂನ್ ನಂತರ ಅದನ್ನು ಪ್ರಾರಂಭಿಸಿ. ಈ ಹವ್ಯಾಸ ನಿಮಗೆ ಉತ್ತಮ ಗಳಿಕೆಯನ್ನು ನೀಡುತ್ತದೆ. ಈ ವರ್ಷ ನೀವು ಗುಪ್ತ ಧನ, ಅಂದರೆ ರಹಸ್ಯ ಉಳಿತಾಯವನ್ನು ಸಂಗ್ರಹಿಸುವಲ್ಲಿ ಯಶಸ್ವಿಯಾಗುತ್ತೀರಿ ಎಂದು ಡೇಟಾ ಹೇಳುತ್ತದೆ.
ಆದರೆ ನೆನಪಿಡಿ, ನಿಮ್ಮ ಉಳಿತಾಯದ ಬಗ್ಗೆ ಡಂಗೂರ ಸಾರಬೇಡಿ. ದೃಷ್ಟಿ ತಾಗುವ ಭಯವಿದೆ. ಮತ್ತು ಹೌದು, ಮನೆಯನ್ನು ನಿಭಾಯಿಸುವ ಭರದಲ್ಲಿ ನಿಮ್ಮ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಡೇಟಾದ ಪ್ರಕಾರ ಮೂಳೆ ಮತ್ತು ಹೊಟ್ಟೆಯ ಸಮಸ್ಯೆಗಳು ನಿಮ್ಮನ್ನು ಕಾಡಬಹುದು. ನೀವು ಇಡೀ ಕುಟುಂಬವನ್ನು ನೋಡಿಕೊಳ್ಳುತ್ತೀರಿ, ಆದರೆ 2026ರಲ್ಲಿ ನೀವು ಮೊದಲು ನಿಮ್ಮ ಬಗ್ಗೆ ಕಾಳಜಿ ವಹಿಸಬೇಕು. ಬೆಳಗಿನ ಚಹಾಗೆ ಮೊದಲು 10 ನಿಮಿಷಗಳ ನಡಿಗೆ ನಿಮಗೆ ಕಡ್ಡಾಯವಾಗಿದೆ. ಗೃಹಿಣಿಯರ ನಂತರ ಈಗ ಒಂಟಿಯಾಗಿರುವವರ ಬಗ್ಗೆ ಮಾತನಾಡೋಣ. ಜನವರಿಯಿಂದ ಮೇವರೆಗೆ ಹೊಸ ಸಂಬಂಧಕ್ಕೆ ಸೇರಬೇಡಿ. ತಪ್ಪು ವ್ಯಕ್ತಿ ಸಿಗುವ ಸಾಧ್ಯತೆಗಳಿವೆ. ವಿಷಕಾರಿ ವ್ಯಕ್ತಿಗಳಿಂದ ಬ್ರೇಕಪ್ ಆಗುವ ಯೋಗಗಳಿವೆ. ಆದರೆ ಅಕ್ಟೋಬರ್ನಿಂದ ಡಿಸೆಂಬರ್ವರೆಗಿನ ಸಮಯ ವಿವಾಹಕ್ಕೆ ಬಲವಾದ ಯೋಗಗಳನ್ನು ಉಂಟುಮಾಡುತ್ತದೆ. ಆದರೆ ನೆನಪಿಡಿ, ಪ್ರೇಮ ವಿವಾಹಕ್ಕಿಂತಲೂ ಅರೇಂಜ್ಡ್ ಮ್ಯಾರೇಜ್ ಸಾಧ್ಯತೆ ಹೆಚ್ಚು. ಪ್ರೇಮ ವಿವಾಹದಲ್ಲಿ ಪೋಷಕರ ವಿರೋಧವನ್ನು ಎದುರಿಸಬೇಕಾಗಬಹುದು. ನಿಮ್ಮ ಸಹೋದರ ಸಹೋದರಿಯರೊಂದಿಗಿನ ಸಂಬಂಧ ಮಧುರವಾಗಿರುತ್ತದೆ. ಬಹುಶಃ ನೀವು ಅವರೊಂದಿಗೆ ಪ್ರವಾಸಕ್ಕೆ ಹೋಗಬಹುದು ಎಂದು ಡೇಟಾ ಹೇಳುತ್ತದೆ. ಆದರೆ ತಂದೆಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು. ಅವರ ಆರೋಗ್ಯ ಮತ್ತು ಅವರ ಅಭಿಪ್ರಾಯಗಳನ್ನು ಗೌರವಿಸಿ. ಸಾಮಾಜಿಕವಾಗಿ ರಾಹು ಮತ್ತು ಕೇತು ನಿಮಗೆ ನಕಲಿ ಸ್ನೇಹಿತರನ್ನು ಗುರುತಿಸಲು ಸಹಾಯ ಮಾಡುತ್ತಾರೆ. ನಿಮ್ಮ ಸ್ನೇಹಿತರ ವೃತ್ತ, ಫ್ರೆಂಡ್ ಸರ್ಕಲ್ ಚಿಕ್ಕದಾಗಿರುತ್ತದೆ, ಆದರೆ ಉಳಿಯುವವರು ವಜ್ರದಂತಿರುತ್ತಾರೆ.
ಆರಾನ್ಸ್ಲೇಟೆಡ್ ಆರೋಗ್ಯವೇ ಭಾಗ್ಯ. ಆರೋಗ್ಯದ ದೃಷ್ಟಿಯಿಂದ 2026 ಹೇಗಿರುತ್ತದೆ?
ಒಟ್ಟಾರೆಯಾಗಿ 2026ರಲ್ಲಿ ನಿಮ್ಮ ಆರೋಗ್ಯವು ಹಿಂದಿನ ವರ್ಷಗಳಿಗಿಂತ ಉತ್ತಮವಾಗಿರುತ್ತದೆ. ಏಕೆಂದರೆ ಬುಧ ನಾಲ್ಕನೇ ಭಾವದಲ್ಲಿ ಬಲವಾಗಿದ್ದಾರೆ. ನಿಮ್ಮ ಚೇತರಿಕೆಯ ಶಕ್ತಿ ಹೆಚ್ಚಾಗುತ್ತದೆ. ಚರ್ಮವು ಹೊಳೆಯುತ್ತದೆ ಮತ್ತು ನೀವು ನಿಮ್ಮ ವಯಸ್ಸಿಗಿಂತ ಚಿಕ್ಕವರಾಗಿ ಕಾಣುತ್ತೀರಿ. ಆದರೆ ಡೇಟಾ ನಮಗೆ ಮೂರು ನಿರ್ದಿಷ್ಟ ವಿಷಯಗಳ ಬಗ್ಗೆ ಎಚ್ಚರಿಸುತ್ತದೆ. ಮೊದಲನೆಯದು ಹೊಟ್ಟೆ. ಆಸಿಡಿಟಿ ಮತ್ತು ಕೆಳಹೊಟ್ಟೆಯಲ್ಲಿ ತೊಂದರೆ ಉಂಟಾಗಬಹುದು. ಗುರುವಿನ ಕಾರಣದಿಂದಾಗಿ ನಿಮಗೆ ಸಿಹಿ ತಿನ್ನಬೇಕೆನಿಸುತ್ತದೆ. ಇದರಿಂದ ತೂಕ ಹೆಚ್ಚಾಗಬಹುದು. ಎರಡನೆಯದು ಕೀಟಗಳು ಮತ್ತು ಜೇನುನೊಣಗಳು. ಈ ವರ್ಷ ವಿಶೇಷವಾಗಿ ಜೇನುನೊಣ ಅಥವಾ ಕೀಟಗಳ ಕಡಿತದ ಭಯವಿದೆ. ತೋಟಗಳಲ್ಲಿ ಅಥವಾ ಕಾಡಿನಲ್ಲಿ ಅಲೆದಾಡುವಾಗ ಎಚ್ಚರದಿಂದಿರಿ. ಮೂರನೆಯದು ಮೂಳೆ ಮುರಿತ. ಶನಿಯ ಪ್ರಭಾವದಿಂದ ಮೂಳೆಗಳಿಗೆ ಪೆಟ್ಟು ಬೀಳುವ ಅಪಾಯವಿದೆ. ಜನವರಿ ಮತ್ತು ಮೇ ತಿಂಗಳಲ್ಲಿ ವಾಹನ ಚಾಲನೆ ಮಾಡುವಾಗ ಸೀಟ್ ಬೆಲ್ಟ್ ಅನ್ನು ಖಂಡಿತ ಧರಿಸಿ. ಆದರೆ ಸ್ನೇಹಿತರೆ, ಈ ಮಾತನ್ನು ಬಹಳ ಗಮನವಿಟ್ಟು ಕೇಳಿ. ಜುಲೈ 14, 2026ರಿಂದ ಆಗಸ್ಟ್ 13, 2026ರವರೆಗೆ ಈ ಒಂದು ತಿಂಗಳು ನಿಮಗೆ ಮಾನಸಿಕ ಪರೀಕ್ಷೆಯಾಗಿದೆ.
ಈ ಸಮಯದಲ್ಲಿ ಗುರು ಅಸ್ತನಾಗುತ್ತಾರೆ. ಗುರು ಜ್ಞಾನದ ಸಂಕೇತ ಮತ್ತು ಜ್ಞಾನವು ಅಸ್ತಮಿಸಿದಾಗ ಮನುಷ್ಯ ಗೊಂದಲಕ್ಕೊಳಗಾಗುತ್ತಾನೆ. ನೀವು ದಿಕ್ಕಿಲ್ಲದವರಂತೆ ಭಾಸವಾಗುತ್ತದೆ. ತಲೆ ಬಡಿದುಕೊಳ್ಳುವಂತಹ ಬಿದುಕೊಳ್ಳುವಂತಹ ಪರಿಸ್ಥಿತಿ ಇರುತ್ತದೆ. ಆತಂಕದ ಸಮಸ್ಯೆಗಳು ಬರಬಹುದು. ಅದೃಷ್ಟ ಕೈಕೊಟ್ಟಿದೆ ಎಂದುಟಿದೆ ಎಂದು ನಿಮಗೆ ಅನಿಸಬಹುದು. ಈ ಒಂದು ತಿಂಗಳಲ್ಲಿ ಯಾವುದೇ ದೊಡ್ಡ ನಿರ್ಧಾರ ತೆಗೆದುಕೊಳ್ಳಬೇಡಿ. ಕೆಲಸ ಬಿಡಬೇಡಿ, ಸಂಬಂಧ ಮುರಿಯಬೇಡಿ. ಕೇವಲ ಶಾಂತವಾಗಿ ಸಮಯ ಕಳೆಯಿರಿ. ನೆನಪಿಡಿ, ಇದು ಕೇವಲ ಒಂದು ಗ್ರಹದ ಗೋಚಾರವಾಗಿದೆ, ನಿಮ್ಮ ಇಡೀ ಜೀವನವಲ್ಲ.
ಸ್ನೇಹಿತರೆ, ಈಗ ನಾನು ನಿಮಗೆ ಡೇಟಾ ಸೆಟ್ನಲ್ಲಿ ನೀಡಲಾದ ಒಂದು ಗುಪ್ತ ಜ್ಯೋತಿಷ್ಯ ತಂತ್ರವನ್ನು ಕಲಿಸುತ್ತೇನೆ. ಇದರಿಂದ 2026ರಲ್ಲಿ ನಿಮ್ಮ ಯಾವ ಭಾವ ಸಕ್ರಿಯವಾಗಿರುತ್ತದೆ ಎಂದು ನೀವೇ ತಿಳಿದುಕೊಳ್ಳಬಹುದು. ಇದನ್ನು ನಾಡಿ ಅಥವಾ ಭೃಗು ಪದ್ಧತಿ ಎಂದು ಕರೆಯುತ್ತಾರೆ. ಮೊದಲಿಗೆ 2026ರಲ್ಲಿ ನಿಮ್ಮ ವಯಸ್ಸು ಎಷ್ಟಾಗುತ್ತದೆ ಎಂದು ಲೆಕ್ಕ ಹಾಕಿ. ಉದಾಹರಣೆಗೆ, ನಿಮ್ಮ ಜನನ 1996ರಲ್ಲಿ ಆಗಿದ್ದರೆ 2026ರಲ್ಲಿ ನಿಮಗೆ 30 ವರ್ಷ ತುಂಬುತ್ತದೆ. ಈಗ ಈ ವಯಸ್ಸನ್ನು 12ರಿಂದ ಭಾಗಿಸಿ. ಉದಾಹರಣೆಗೆ, 30ನ್ನು 12ರಿಂದ ಭಾಗಿಸಿದರೆ 12 ಎರಡಲ 24. ಉಳಿದಿದ್ದು ಎಷ್ಟು? 6. ಹೀಗೆ ಉಳಿದ ಶೇಷ ಸಂಖ್ಯೆಯೇ 2026ರಲ್ಲಿ ಸಕ್ರಿಯವಾಗುವ ನಿಮ್ಮ ಭಾವವಾಗಿರುತ್ತದೆ. ಈ ಉದಾಹರಣೆಯಲ್ಲಿ ಆರನೇ ಭಾವ ಸಕ್ರಿಯವಾಯಿತು. ಆರನೇ ಭಾವವು ರೋಗ, ಸಾಲ ಮತ್ತು ಶತ್ರುಗಳದ್ದಾಗಿದೆ.
ಈಗ ನಿಮ್ಮ ಜಾತಕದಲ್ಲಿ ಆ ಭಾವದ ಅಧಿಪತಿ ಎಲ್ಲಿ ಕುಳಿತಿದ್ದಾರೆ ಎಂದು ನೋಡಿ. ಆರನೇ ಭಾವದ ಅಧಿಪತಿ ಏಳನೇ ಭಾವದಲ್ಲಿ ಕುಳಿತಿದ್ದರೆ ನಿಮ್ಮ ಜೀವನ ಸಂಗಾತಿಯ ಮೂಲಕ ರೋಗ ಅಥವಾ ಸಾಲ ಬರಬಹುದು, ಅಥವಾ ಅವರು ಅದನ್ನು ಸರಿಪಡಿಸಲು ಸಹಾಯ ಮಾಡುತ್ತಾರೆ. ನೀವು ನಿಮ್ಮ ವಯಸ್ಸನ್ನು ಲೆಕ್ಕ ಹಾಕಿ ಮತ್ತು ಕಮೆಂಟ್ನಲ್ಲಿ ನಿಮ್ಮ ಯಾವ ಹೌಸ್ ಆಕ್ಟಿವ್ ಆಗುತ್ತಿದೆ ಎಂದು ತಿಳಿಸಿ.
ಸವಾಲುಗಳಿದ್ದರೆ ಪರಿಹಾರಗಳೂ ಇವೆ. 2026 ಅನ್ನು ನಿಮ್ಮ ಅತ್ಯುತ್ತಮ ವರ್ಷವನ್ನಾಗಿ ಮಾಡಲು ಡೇಟಾ ಆಧಾರಿತ ಈ ವಿಶೇಷ ಪರಿಹಾರಗಳನ್ನು ಖಂಡಿತ ಮಾಡಿ. ಮೊದಲ ಪರಿಹಾರ, ಸೂರ್ಯನ ದಿನಚರಿ. ಈ ವರ್ಷ ಸೂರ್ಯ ಪ್ರಧಾನವಾಗಿದೆ. ಡೇಟಾ ಹೇಳುತ್ತದೆ, ನೀವು ಬೆಳಿಗ್ಗೆ 3:35ರಿಂದ 5 ಗಂಟೆಯೊಳಗೆ, ಅಂದರೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸೂರ್ಯನಿಗೆ ನಮಸ್ಕರಿಸಿದರೆ ವರ್ಷವು ಅದ್ಭುತವಾಗಿರುತ್ತದೆ. ಸೂರ್ಯನೇ ಬಂದು ನಿಮ್ಮನ್ನು ಎಬ್ಬಿಸುವಂತಾದರೆ ವೈಫಲ್ಯ ಸಿಗಬಹುದು. ಶಿಸ್ತೇ ಯಶಸ್ಸು. ಎರಡನೇ ಪರಿಹಾರ, ಗಣೇಶ ಉಪಾಸನೆ. ಕೇತು 12ನೇ ಭಾವದಲ್ಲಿ ಮತ್ತು ರಾಹು 6ನೇ ಭಾವದಲ್ಲಿ ಇದ್ದಾರೆ. ಇವುಗಳ ಸಮತೋಲನಕ್ಕಾಗಿ ಗಣೇಶನ ಶರಣು ಹೋಗಿ. ಪ್ರತಿ ಬುಧವಾರ ಗಣಪತಿಗೆ ಗರಿಕೆ, ದೂರ್ವ ಅರ್ಪಿಸಿ ಮತ್ತು ಗಣೇಶ ಚಾಲೀಸ ಪಠಿಸಿ. ಒಂದು ವಿಶೇಷ ಪರಿಹಾರ, ದಾರಿಯಲ್ಲಿ ಯಾರಾದರೂ ಮಂಗಳಮುಖಿಯರು ಕಂಡರೆ ಅವರಿಗೆ ಕೆಲವು ಹಣವನ್ನು ಖಂಡಿತ ದಾನ ಮಾಡಿ. ಇದು ನಿಮ್ಮ ಬುಧ ಗ್ರಹವನ್ನು ಬಲಪಡಿಸುತ್ತದೆ. ಮೂರನೇ ಪರಿಹಾರ, ಮಾನಸಿಕ ಪರಿಹಾರ.
ಕನ್ಯಾ ರಾಶಿಯವರು ಪರಿಪೂರ್ಣತಾವಾದಿಗಳು. ಈ ವರ್ಷ ಈ ಅಭ್ಯಾಸವು ನಿಮಗೆ ಒತ್ತಡವನ್ನು ನೀಡುತ್ತದೆ. ಪರಿಹಾರವೇನೆಂದರೆ, ವಾರಕ್ಕೊಮ್ಮೆ ಬೇಕಂತಲೇ ಯಾವುದಾದರೂ ಕೆಲಸವನ್ನು ಅಪೂರ್ಣವಾಗಿ ಬಿಡಿ ಮತ್ತು ಅದನ್ನು ಮರುದಿನ ಪೂರ್ಣಗೊಳಿಸಿ. ಬಿಟ್ಟು ಬಿಡುವುದು ಕೂಡ ಸರಿ ಎಂದು ಇದು ನಿಮ್ಮ ಮೆದುಳಿಗೆ ತರಬೇತಿ ನೀಡುತ್ತದೆ.
ನಾಲ್ಕನೇ ಪರಿಹಾರ, ದೈಹಿಕ ಪರಿಹಾರ. ಪ್ರತಿದಿನ ಉಗುರು ಬೆಚ್ಚಗಿನ ನೀರನ್ನು ಕುಡಿಯಿರಿ ಮತ್ತು ಊಟದ ನಂತರ 10 ನಿಮಿಷ ನಡೆಯಿರಿ. ಇದು ನಿಮ್ಮ ಜೀರ್ಣಕ್ರಿಯೆ ಮತ್ತು ಶನಿಯ ಪ್ರಭಾವಗಳನ್ನು ಶಾಂತಗೊಳಿಸುತ್ತದೆ. ಮತ್ತು ಹೌದು, ಕೆಲವು ಕಠಿಣ ಮುನ್ನೆಚ್ಚರಿಕೆಗಳೂ ಇವೆ. ನೀವು ಧರಿಸಿದ ಬಟ್ಟೆಯನ್ನು ಯಾರಿಗೂ ಕೊಡಬೇಡಿ. ನಿಮ್ಮ ವಾಹನವನ್ನು ಬೇರೆಯವರಿಗೆ ಓಡಿಸಲು ಕೊಡಬೇಡಿ ಮತ್ತು ನಿಮ್ಮ ಯೋಜನೆಗಳು ಹಾಗೂ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನು ರಹಸ್ಯವಾಗಿಡಿ. ಹಾಗಾಗಿ ಸ್ನೇಹಿತರೆ, ಇದರ ಸಾರಾಂಶವೇನೆಂದರೆ, 2026ರಲ್ಲಿ ನೀವು ದೇವರ ಒಂದು ಪ್ರಯೋಗಾಲಯದಲ್ಲಿದ್ದೀರಿ.
ದೇವರು ನಿಮ್ಮ ಪರೀಕ್ಷೆ ತೆಗೆದುಕೊಳ್ಳುತ್ತಿದ್ದಾರೆ. ಜನವರಿಯಿಂದ ಮೇವರೆಗೆ ತಾಳ್ಮೆ ಇರಲಿ ಮತ್ತು ಜೂನ್ನಿಂದ ಡಿಸೆಂಬರ್ವರೆಗೆ ಆಕ್ಷನ್ ತೆಗೆದುಕೊಳ್ಳಿ. ಮಣ್ಣನ್ನು ಕೂಡ ಬಂಗಾರವನ್ನಾಗಿ ಮಾಡುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಕೇವಲ ನಿಮ್ಮ ಉದ್ದೇಶವನ್ನು ಶುದ್ಧವಾಗಿಟ್ಟುಕೊಳ್ಳಿ, ಏಕೆಂದರೆ ಶನಿ ನೋಡುತ್ತಿದ್ದಾರೆ.
ಈ ವಿವರವಾದ ವಿಶ್ಲೇಷಣೆಯು 2026ರಲ್ಲಿ ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ ಎಂದು ಭಾವಿಸುತ್ತೇನೆ. ಈ ಮಾಹಿತಿಯಿಂದ ನಿಮಗೆ ಮೌಲ್ಯ ಸಿಕ್ಕಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಕಮೆಂಟ್ನಲ್ಲಿ ಜೈ ಶ್ರೀ ಗಣೇಶ್ ಎಂದು ಬರೆದು ನಿಮ್ಮ ಹಾಜರಾತಿಯನ್ನು ಖಂಡಿತ ಹಾಕಿ. ಇದರಿಂದ ವರ್ಷದ ಆರಂಭವು ಮಂಗಳಕರವಾಗಲಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಿಮ್ಮನ್ನು ಮತ್ತು ನಿಮ್ಮ ಪೋಷಕರನ್ನು ಚೆನ್ನಾಗಿ ನೋಡಿಕೊಳ್ಳಿ. ಹರ ಹರ ಮಹಾದೇವ್.